ಮೈಸೂರು ಕೇವಲ ಒಂದು ನಗರವಲ್ಲ, ಇದು ಸಂಸ್ಕೃತಿಯ ಜೀವಂತ ರೂಪ, ದೇವಿಯ ಆಶೀರ್ವಾದದಿಂದ ಅರಳಿದ ರಾಜ್ಯ. ಆದರೆ ಈ ರಾಜ್ಯದ ಹಿಂದಿರುವ ಒಂದು ಕಥೆ ನಿಮಗೆ ಗೊತ್ತೇ? ಒಂದು ಶಾಪ, ಒಂದು ದೇವಿಯ ಕಣ್ಣೀರು ಮತ್ತು ಶತಮಾನಗಳಿಂದ ಮುಂದುವರಿಯುತ್ತಿರುವ ದೈವ ಬಂಧನ. ಇದು ಮೈಸೂರು ಒಡೆಯರ್ ವಂಶದ ನಿಜವಾದ ಕಥೆ. ದೇವಿಯ ಕಣ್ಣೀರಿನಲ್ಲಿ ಮುಳುಗಿದ ರಾಜವಂಶ. 1399ರಲ್ಲಿ ಯದುರಾಯ ಎಂಬ ಸೇನಾನಿ ವಿಜಯನಗರ ಸಾಮ್ರಾಜ್ಯದಿಂದ ಬಂದು ಮೈಸೂರು ಪ್ರದೇಶವನ್ನು ಆಳಲು ಪ್ರಾರಂಭಿಸಿದ. ಅವನಿಂದಲೇ ಒಡೆಯರ್ ವಂಶದ ಆರಂಭ ಆಯಿತು. ಈ ವಂಶ ದೇವಭಕ್ತಿಯ ಆಧಾರದ ಮೇಲೆ ಬೆಳೆಯಿತು. ಪ್ರತಿ ರಾಜನು ದೇವರನ್ನು ತಾಯಿಯಂತೆ ಪೂಜಿಸುತ್ತಿದ್ದ. ಆ ದೇವತೆ ಶ್ರೀ ಚಾಮುಂಡೇಶ್ವರಿ. ಒಡೆಯರ್ ವಂಶದ ಒಂದು ವಿಚಿತ್ರ ಪರಂಪರೆ ಇದೆ. ಯಾವುದೇ ರಾಜನು ರಾಜಾಸನಕ್ಕೆ ಏರುವಾಗ ಮೊದಲು ಚಾಮುಂಡಿ ಬೆಟ್ಟದ ದೇವಿಯನ್ನು ಭೇಟಿ ಮಾಡಬೇಕಾದ ಕಡ್ಡಾಯ ರೂಢಿ. ಅವಳು ಆಶೀರ್ವಾದ ಕೊಡದೆ ರಾಜಾಸನ ಶುರುವಾಗುವುದೇ ಇಲ್ಲ. ಕಾಲಕ್ರಮೇಣ ಒಡೆಯರ್ ವಂಶವು ಶ್ರೀರಂಗಪಟ್ಟಣಕ್ಕೆ ವಿಸ್ತಾರವಾಯಿತು. ಒಮ್ಮೆ ರಾಜನು ತಳಕಾವೇರಿಯ ಬಳಿಯ ದೇವಾಲಯದ ಒಂದು ಬ್ರಾಹ್ಮಣ ಕುಟುಂಬದ ಆಸ್ತಿಯನ್ನು ಕಸಿದುಕೊಂಡನೆಂಬ ಸುದ್ದಿ ಹರಡಿತು. ಆ ಮನೆಯ ದೇವತೆ ತಳಕಾವೇರಿ ದೇವಿ ಕೋಪಗೊಂಡಳು. ದೇವಿ ಆ ಬ್ರಾಹ್ಮಣನ ಕನಸಿನಲ್ಲಿ ಬಂದು ಹೇಳಿದಳು, ಈ ಅನ್ಯಾಯ ಮಾಡಿದ ವಂಶದ ಪುರುಷರಿಗೆ ನೈಜ ಸಂತಾನ ಸಿಗುವುದಿಲ್ಲ. ಪ್ರತಿಯೊಬ್ಬ ರಾಜನೂ ದತ್ತ ಪುತ್ರನಿಂದ ಮುಂದುವರಿಯಬೇಕು. ಆ ಕನಸಿನ ಕಥೆ ನಂತರ ಅರಮನೆಗೆ ತಲುಪಿತು. ಆದರೆ ರಾಜನು ನಂಬಲಿಲ್ಲ. ಆದರೆ ಕೆಲವು ಪೀಳಿಗೆಯ ನಂತರ ಆ ಶಾಪದ ಪರಿಣಾಮ ಕಾಣಿಸಿಕೊಂಡಿತು. ನಂತರದ ಶತಮಾನಗಳಲ್ಲಿ ಪ್ರತಿಯೊಬ್ಬ ಒಡೆಯರ್ ರಾಜನಿಗೂ ನೈಜ ಸಂತಾನ ದೊರೆಯಲಿಲ್ಲ. ಅವರು ದತ್ತ ಮಗನನ್ನು ಸ್ವೀಕರಿಸಿ ವಂಶ ಮುಂದುವರಿಸಿದರು. ಆದರೆ ಅಚ್ಚರಿಯ ವಿಷಯವೇನೆಂದರೆ, ಈ ಎಲ್ಲ ರಾಜರು ದೇವಿಯ ನಿಷ್ಠಭಕ್ತರಾಗಿದ್ದರು. ರಾಜ ವಾಡೆಯರ್ರಿಂದ ಪ್ರಾರಂಭಿಸಿ ಪ್ರತಿಯೊಬ್ಬ ರಾಜನಿಗೂ ದೇವಿಯ ಮೇಲೆ ಅತಿಮಾನದ ಪ್ರೀತಿ ಇತ್ತು. ಅವರು ಮೈಸೂರು ದಸರೆಯನ್ನು ಚಾಮುಂಡಿ ಪೂಜೆಯಿಂದಲೇ ಆರಂಭಿಸುತ್ತಿದ್ದರು. ಆದರೆ ಈ ಭಕ್ತಿಯ ನಡುವೆ ಒಂದು ಅಚ್ಚರಿಯ ಘಟನೆ. ಪ್ರತಿ ಬಾರಿ ಒಡೆಯರ್ ರಾಜನ ಮರಣದ ದಿನ ಚಾಮುಂಡಿ ಬೆಟ್ಟದ ದೇವಿಯ ಕಣ್ಣುಗಳಿಂದ ನೀರು ಹರಿಯುತ್ತದೆ. ಅರ್ಚಕರು ಹೇಳುತ್ತಾರೆ, ರಾಜನ ಮರಣದ ದಿನ ದೇವಿಯ ಮೂರ್ತಿ ಬದಲಾಗುತ್ತದೆ. ದೇವಿಯ ಕಣ್ಣುಗಳು ತೇವವಾಗುತ್ತವೆ, ಮುಖದಲ್ಲಿ ದುಃಖದ ನೋಟ. ಅವರು ಅದನ್ನು ದೇವಿಯ ಅಶ್ರುಧಾರೆ ಎಂದು ಕರೆಯುತ್ತಾರೆ. ದೇವಿಯು ಕೋಪದಿಂದಲ್ಲ, ದುಃಖದಿಂದ ಅಳುತ್ತಾಳೆ. ಯಾಕೆಂದರೆ ಅವಳು ಕೇವಲ ದೇವಿಯಲ್ಲ, ಒಡೆಯರ್ ವಂಶದ ತಾಯಿ. ರಾಜನಿಗೆ ಮರಣ ಬಂದಾಗ ತಾಯಿ ಅಳುವುದಿಲ್ಲವೇ? ಅದೇ ಭಾವನೆ ದೇವಿಯಲ್ಲೂ ಕಂಡುಬರುತ್ತದೆ. ಈ ಕಾರಣಕ್ಕಾಗಿ ಮೈಸೂರು ಅರಮನೆಯವರು ರಾಜನ ಅಂತ್ಯಸಂಸ್ಕಾರಕ್ಕೂ ಮುನ್ನ ಚಾಮುಂಡಿ ಬೆಟ್ಟದಲ್ಲಿ ಪೂಜೆ ಮಾಡುತ್ತಾರೆ. ತಾಯಿ, ನಿನ್ನ ಮಗ ಹೋದನು, ಇನ್ನೊಬ್ಬನನ್ನು ನಿನ್ನ ಪಾದದಲ್ಲಿ ದತ್ತಪಡಿಸುತ್ತೇವೆ ಎಂದು. ಈ ಶಾಪದ ನಂತರವೂ ಒಡೆಯರ್ ವಂಶ ಮುರಿಯಲಿಲ್ಲ. ದತ್ತಪುತ್ರರ ಮೂಲಕ ದೇವಿಯ ಅನುಗ್ರಹದಿಂದ ವಂಶ ಮುಂದುವರಿಯಿತು. ಅವರಿಂದಲೇ ಇಂದಿನ ಮೈಸೂರು ರಾಜ್ಯದ ಸಂಸ್ಕೃತಿ, ಸಂಗೀತ, ದಸರಾ, ಕಲೆ ಇವೆಲ್ಲ ಜೀವಂತವಾಗಿವೆ. ಪ್ರತಿ ಒಡೆಯರ್ ರಾಜನು ತನ್ನ ಕಾಲದಲ್ಲಿ ದಾನ, ಧರ್ಮ, ವಿದ್ಯೆ ಹಾಗೂ ಕಲೆಗಳಲ್ಲಿ ಅಸಾಧಾರಣ ಕೊಡುಗೆ ನೀಡಿದ. ಹಾಗಿದ್ದರೂ ದೇವಿಯ ಕಣ್ಣೀರು ಮಾತ್ರ ನಿಲ್ಲಲಿಲ್ಲ. ಆ ಕಣ್ಣೀರು ಶಾಪದ ಸ್ಮರಣೆ, ಪ್ರೀತಿ ಮತ್ತು ಕೃಪೆಯ ಮಿಶ್ರಣ. 2017ರಲ್ಲಿ ಯದುವೀರ ಒಡೆಯರ್ ದತ್ತ ರಾಜನಾಗಿ ಗದ್ದುಗೆ ಏರಿದಾಗಲೂ ಇದೇ ಪರಂಪರೆ ಮುಂದುವರಿಯಿತು.
ಅವನಿಗೂ ಪೂರ್ವದಲ್ಲಿ ಚಾಮುಂಡಿ ಬೆಟ್ಟದ ದೇವಿಗೆ ವಿಶೇಷ ಪೂಜೆ ಮಾಡಲಾಯಿತು. ಅರ್ಚಕರು ಹೇಳುತ್ತಾರೆ, ಆ ದಿನ ದೇವಿಯ ಕಣ್ಣುಗಳು ಪ್ರಕಾಶಮಾನವಾಗಿ ಕಾಣುತ್ತಿದ್ದವು. ಅವಳು ಹೊಸ ಮಗನನ್ನು ಸ್ವೀಕರಿಸಿದ್ದಳು. ಇಂದಿಗೂ ಕೆಲ ರಾತ್ರಿ ಚಾಮುಂಡಿ ಬೆಟ್ಟದಲ್ಲಿ ಶಾಂತ ವಾತಾವರಣದಲ್ಲಿ ಹಳೆಯ ರಾಜರ ಆತ್ಮಗಳು ದೇವಿಯ ಮುಂದೆ ಪ್ರಾರ್ಥಿಸುತ್ತಿವೆ ಎನ್ನುವ ನಂಬಿಕೆಯಿದೆ. ದೇವಾಲಯದ ಒಳಗಡೆ ಕೆಲವರು ಮಂದ ಧ್ವನಿ ಕೇಳಿದ್ದಾರೆ, ತಾಯಿ, ನಿನ್ನ ಶಾಪದಿಂದಲೂ ನಾವು ದೂರ ಹೋಗಿಲ್ಲ. ಈ ಕಥೆ ಕೇವಲ ಶಾಪದ ಕಥೆ ಅಲ್ಲ. ಇದು ದೇವಿ ಮತ್ತು ಭಕ್ತನ ನಡುವಿನ ನಿತ್ಯ ಬಂಧನದ ಸಂಕೇತ. ಶಾಪ ಇದ್ದರೂ ವಂಶ ಉಳಿದಿದೆ, ಯಾಕೆಂದರೆ ದೇವಿಯ ಕೃಪೆ ಎಂದಿಗೂ ಮುಗಿದಿಲ್ಲ.